ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು second welcome back. Champions Trophy 2025 final ಪಂದ್ಯದಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ನಮ್ಮ ಭಾರತ ತಂಡ ಭರ್ಜರಿಯಾಗಿ ಗೆದ್ದು ವಿಶ್ವ ದಾಖಲೆ ಆದರೆ ಬರೆದಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯಕ್ಕೆ ಸೋತ ಮೇಲೆ ನ್ಯೂಜಿಲೆಂಡ್ನ ನಾಯಕ ಆದಂಥ ಸ್ಯಾಂಟ್ನರ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಗಳಿದ್ದಾರಾ, ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ಇತ್ತು. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ 4 ವಿಕೆಟ್ಗಳಿಂದ ಭರ್ಜರಿ ಜಯ ಆದರೆ ಸಾಧಿಸಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಫೈನಲ್ ಪಂದ್ಯದಲ್ಲಿ ಬಂದ್ಬಿಟ್ಟು ನ್ಯೂಜಿಲೆಂಡ್ನ ನಾಯಕ ಸ್ಯಾಂಟ್ನರ್ ಅವರು ಟಾಸ್ ಆದರೆ ಗೆಲ್ತಾರೆ ಮತ್ತು ನಮ್ಮ ರೋಹಿತ್ ಶರ್ಮಾ 15ನೇ ಸತತ ಟಾಸ್ ಆದರೆ ಸೋಲ್ತಾರೆ. ಇನ್ನು ಟಾಸ್ ಗೆದ್ದಂಥ ನ್ಯೂಜಿಲೆಂಡ್ ನಾಯಕ ಸ್ಯಾಂಟ್ನರ್ ಅವರು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡು ಬ್ಯಾಟಿಂಗ್ಗೆ ಬರ್ತಾರೆ ಅಂತಲೇ ಹೇಳ್ಬೋದು ನ್ಯೂಜಿಲೆಂಡ್ನ ತಂಡದ ಆಟಗಾರರು. ಇನ್ನು ಮೊದಲಿಗೆ ಬಂದಂಥ will Young ಅವರು, ರಚಿನ್ ರವೀಂದ್ರ ಅವರು ಸಖತ್ತಾಗಿ ಸ್ಟಾರ್ಟ್ ಆದರೆ ಕೊಡ್ತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ನಮ್ಮ ಟೀಮ್ ಇಂಡಿಯಾದ ಬೌಲರ್ಸ್ಗೆ ರಚಿನ್ ರವೀಂದ್ರ ಕಾಟ ಕೂಡ ಕೊಟ್ಟರೆ ಅಂತಲೇ ಹೇಳ್ಬೋದು. 37 ರನ್ ಆದರೆ ಹೊಡಿತಾರೆ ಮತ್ತು 4 ಫೋರ್ ಮತ್ತು 1 ಸಿಕ್ಸ್ ಆದರೆ ಹೊಡಿತಾರೆ. ಸ್ವಲ್ಪ ನಮ್ಮ ಟೀಮ್ ಇಂಡಿಯಾಗೆ ಕಾಟ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇವ್ರನ್ನ ಬಿಟ್ಟರೆ ನ್ಯೂಜಿಲೆಂಡ್ ತಂಡದಲ್ಲಿ ಅಂಥ ಪರ್ಫಾರ್ಮ್ ಯಾರೂ ಮಾಡಲಿಲ್ಲ. ಮತ್ತು ಡ್ಯಾರೆಲ್ ಮಿಚೆಲ್ ಅವರು 63 ರನ್ ಹೊಡೆದ್ರೆ, ಗ್ಲೆನ್ ಫಿಲಿಪ್ಸ್ ಅವರು ಬಂದ್ಬಿಟ್ಟು 34 ರನ್ ಆದರೆ ಹೊಡಿತಾರೆ. ಲಾಸ್ಟ್ ಕೊನೆಯಲ್ಲಿ ಡೆತ್ತಲ್ಲಿ ಮೈಕೆಲ್ ಬ್ರೇಸ್ವೆಲ್ ಬಂದ್ಬಿಟ್ಟು 53 ರನ್ ಆದರೆ ಹೊಡಿತಾರೆ ಮತ್ತು ಒಂದು ಒಳ್ಳೆ ಇನ್ನಿಂಗ್ಸ್ ಆದರೆ ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು ನ್ಯೂಜಿಲೆಂಡ್ ತಂಡಕ್ಕೆ. ಆನಂತರ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಸೆಕೆಂಡ್ ಇನ್ನಿಂಗ್ಸ್ ಆಡೋಕ್ಕೆ ಆದರೆ ಬರುತ್ತೆ. ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದಂಥ ನಮ್ಮ ಟೀಮ್ ಇಂಡಿಯಾ ಎರ್ರ ಬೇರಿ ಬೀಸ್ತಾರೆ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ 76 ರನ್ ಆದರೆ ಹೊಡಿತಾರೆ. ಇದರಲ್ಲಿ 7 ಫೋರ್ ಮತ್ತು 3 ಸಿಕ್ಸರ್ ಕೂಡ ಸೇರಿದ್ವು ಅಂತಲೇ ಹೇಳ್ಬೋದು. ಇನ್ನು ಇವರಿಗೆ ಸಾಥ್ ಕೊಟ್ಟಂಥ ಗಿಲ್ ಅವರು 31 ರನ್ ಆದರೆ ಹೊಡಿತಾರೆ. ಇನ್ನು ನೆಕ್ಸ್ಟ್ ಬಂದಂಥ ನಮ್ಮ ವಿರಾಟ್ ಕೊಹ್ಲಿ ಅಂತ ಪರ್ಫಾರ್ಮ್ ಏನೂ ಮಾಡಲಿಲ್ಲ. ಶ್ರೇಯಸ್ ಅಯ್ಯರ್ ಅವರು ಒಂದು ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ, 48 ರನ್ ಹೊಡಿತಾರೆ ಅಂತಲೇ ಹೇಳ್ಬೋದು. ಇನ್ನು ಇವರಿಗೆ ಸಾಥ್ ಕೊಟ್ಟಂಥ ಅಕ್ಷರ್ ಪಟೇಲ್ ಅವರು 29 ರನ್ ಆದರೆ ಹೊಡಿತಾರೆ. ಅನಂತರ ಡೆತ್ತಲ್ಲೇ ಬಂದ್ಬಿಟ್ಟು ಸ್ವಲ್ಪ ನಮ್ಮ ಟೀಮ್ ಇಂಡಿಯಾ ಪ್ರೆಷರಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಆವಾಗ KL Rahul 34 run ಹೊಡೆದ್ರೆ, ಹಾರ್ದಿಕ್ ಪಾಂಡ್ಯ ಸ್ವಾಗ್ಲಿಂದ ಸ್ವಾಗೆಲ್ಲ ತೋರಿಸ್ಕೊಂಡು 18 ರನ್ ಆದರೆ ಹೊಡಿತಾರೆ ಮತ್ತು ಒಂದು ಸಿಕ್ಸ್ ಭರ್ಜರಿ ಸಿಕ್ಸ್ ಆದರೆ ಹೊಡಿತಾರೆ. ಅದು ಯಾವ ಥರ ಕಾನ್ಫಿಡೆನ್ಸ್ ಇತ್ತಂತಂದರೆ ಹಾರ್ದಿಕ್ ಪಾಂಡ್ಯ ಅವರು ಮ್ಯಾಚ್ ಅಲ್ಲೇ ನಮ್ಮ ಕಡೆಗೆ ಬರುವಂತೆ ಮಾಡಿದ್ರು ಅಂತಲೇ ಹೇಳ್ಬೋದು ಆ ಸಿಕ್ಸ್ ಮೂಲಕ. ಒಟ್ಟಿನಲ್ಲಿ ನಮ್ಮ ಟೀಮ್ ಇಂಡಿಯಾ ಬಂದುಬಿಟ್ಟು 4 ವಿಕೆಟ್ಗಳಿಂದ ಭರ್ಜರಿಯಾಗಿ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ಆದರೆ ಗೆದ್ದಿದೆ. ಇನ್ನು ಈ ಪಂದ್ಯ ಮುಗಿದ ಮೇಲೆ ನ್ಯೂಜಿಲೆಂಡ್ನ ನಾಯಕ ಆಗಿರುವಂಥ ಸ್ಯಾಂಟ್ನರ್ ಅವರು ಏನೆಲ್ಲ ಮಾತನಾಡಿದಾರೆ ಅಂತ ನೋಡೋದಾಯಿತು ಅಂತಂದರೆ, ಭಾರತ ತಂಡದಲ್ಲಿ ಬಂದುಬಿಟ್ಟು ರೋಹಿತ್ ಶರ್ಮಾ ಇವತ್ತು ಸಖತ್ತಾಗಿ ಆಡ್ತಾರೆ ಮತ್ತು ರೋಹಿತ್ ಶರ್ಮಾ ಏನಾದರೂ ಇವತ್ತು ಒಂದು ಒಳ್ಳೆ ಇನ್ನಿಂಗ್ಸ್ ಆಡದೆ ಹೋಗಿದ್ದಿದ್ರೆ ನಾವು ಈ ಪಂದ್ಯದಲ್ಲಿ ಪಕ್ಕ ನಮ್ಮ ಕೈಗೆ ಬರೋ ಚಾನ್ಸಸ್ ಆದರೆ ಇತ್ತು. ಮತ್ತು ವಿರಾಟ್ ಕೊಹ್ಲಿ ಕೂಡ ಅಂಥ ಇನ್ನಿಂಗ್ಸ್ ಏನೂ ಆಡಲಿಲ್ಲ. ಆ ಕಾರಣದಿಂದಾಗಿ ನಮ್ಮ ನ್ಯೂಜಿಲೆಂಡ್ ತಂಡದ ಬೌಲರ್ಸ್ ಒಳ್ಳೆಯ ಪರ್ಫಾರ್ಮ್ ಮಾಡಿದ್ದಾರೆ ಮತ್ತು ಗ್ಲೆನ್ ಫಿಲಿಪ್ ಅವರು ಸಖತ್ತಾಗಿ ಕ್ಯಾಚ್ ಫೀಲ್ಡಿಂಗ್ ಎಲ್ಲ ಮಾಡಿದ್ದಾರೆ. ಒಂದೇನಂತಂದರೆ ರೋಹಿತ್ ಶರ್ಮಾ ಅವರ ಇನ್ನಿಂಗ್ಸ್ ಮತ್ತು KL Rahul, Shreyas Iyer ಇನ್ನಿಂಗ್ಸೇ ನಮಗೆ ಸ್ವಲ್ಪ ತೊಂದರೆ ಕೊಟ್ಟೆ ತಂದು ಇವರು ನ್ಯೂಜಿಲೆಂಡ್ ನಾಯಕ ಆದರೆ ಹೇಳಿದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ರೆಡಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.